ನಮ್ಮ ಬಾಬುಗೆ.
ಅದು ಹಂಗೆ ಇಷ್ಟ ಅಂತ.
ಇಷ್ಟು ಒಳ್ಳೆ ಆಯ್ತಾ?
ಸಾಗು ದೋಸೆ ಅಲ್ಲ?
ಹೌದು.
ಬೇಗನೆ.
Bye bye, take care. ಯಾರಾದರೂ ಗೆಸ್ಟ್ ಬರೋದಾದ್ರೆ, ನಿಮಗೆ ಕ್ವಿಕ್ ರೆಸಿಪಿ ಆಗಬೇಕಾದ್ರೆ ಇದು ಪರ್ಫೆಕ್ಟ್ ರೆಸಿಪಿ. ವೀನಕ್ಕ ನಾಯಲ್ಲ. ಬಾಯ್ ಬಾಬು, ಸಿಗುವ ಸಿಗುವ ಸಿಗುವ, ಟೇಕ್ ಕೇರ್. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇದು ನಿನ್ನೆಯ ವ್ಲಾಗ್ದು ಕಂಟಿನ್ಯೂಷನ್ ಆಯಿತಾ, ಪಾರ್ಟ್ 2. ಈಗ ನಾವು ಫ್ಲೆವಿಟಾನ್ ಪಿಕಪ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಗಟ್ಟಿ ಬ್ರೇಕ್ಫಾಸ್ಟ್ ಆಯಿತು, ಹೊಟ್ಟೆ ಗಟ್ಟಿ ಆಯಿತು. ಈಗ ಹೋಗಿ ಫ್ಲೆವಿಟಾನ್ ಪಿಕಪ್ ಮಾಡಿ ಬರ್ತೇವೆ. ಇದು ನಮ್ಮ ಅಜ್ಮಾನ್ ಬ್ರಾಂಚ್ದು ಲುಲ್ಲು. ಆಲ್ಮೋಸ್ಟ್ ಎಲ್ಲ ಸಾಮಾನು, ಬೇಸಿಕ್ ನೆಸೆಸಿಟೀಸ್ ಎಲ್ಲ ಸಿಗ್ತದೆ ಇಲ್ಲಿ. ಹೇಗೆ ಬಿಲ್ಡಿಂಗ್ ಡೆಮಾಲಿಷ್ ಮಾಡ್ತಾರೆ ನೋಡಿ ಇಲ್ಲಿ. ಯಾರಿಗೆ ಸಹ ಉಪದ್ರ ಆಗದ ರೀತಿಯಲ್ಲಿ ಇಲ್ಲಿ ಬಿಲ್ಡಿಂಗ್ ಡೆಮಾಲಿಷ್ ಮಾಡ್ತಾರೆ. ಯಾಕಂದರೆ ಉಪದ್ರ ಆದರೆ ಮತ್ತೆ ಫೈನ್ ಬೀಳ್ತದೆ. ಇಲ್ಲಿ ರೋಡ್ ಎಲ್ಲ ಕಡೆ ಕ್ರಾಸ್ ಮಾಡುವಾಗೆ ಇಲ್ಲ, ಝೀಬ್ರಾ ಕ್ರಾಸಿಂಗ್ ಇಲ್ಲದ್ರೆ ವಾಕ್ ಓವರ್. ಇಲ್ಲಿ ಮೇಲೆ ಬ್ರಿಡ್ಜ್ ಕಾಣ್ತದಲ್ಲ, ಅದು ವಾಕ್ ಓವರ್ ಅಂತ ಕರಿತೇವೆ. ಸೊ ಅಲ್ಲಿ ನಡೆದುಕೊಂಡು ಹೋಗ್ತಿದ್ದಾರಲ್ಲ, ಹಾಗೆ ಕ್ರಾಸ್ ಮಾಡ್ಬೋದು. ಡೈರೆಕ್ಟ್ ರೋಡಲ್ಲಿ ಕ್ರಾಸ್ ಮಾಡಿ ಸಿಕ್ಕಿ ಬಿದ್ದರೆ ಮತ್ತೆ ಫೈನ್ ಸಿಗ್ತದೆ, 500 ದಿರಮ್ ಫೈನ್ ಸಿಗ್ತದೆ. ಫ್ಲೆವಿಟಾನ್ ಪಿಕಪ್ ಮಾಡಿ ಆಯಿತು. ಈಗ ಮನೆಗೆ ಹೋಗಿ ಲಂಚ್ ಪ್ರಿಪೇರ್ ಮಾಡಲಿಕ್ಕುಂಟು. ನಾನೊಂದು ಸಿಂಪಲ್ ಆಗಿ ಚಿಕನ್ ಪುಲಾವ್ ಮಾಡ್ತಿದ್ದೇನೆ. ಚಿಕನ್ ಪುಲಾವ್ ಮತ್ತು ರಾಯ್ತ ಮಾಡ್ತಿದ್ದೇನೆ ಮಧ್ಯಾಹ್ನದ ಊಟಕ್ಕೆ. ಈ ರೆಸಿಪಿಯನ್ನು ನಾನು ಬೇಗನೆ ಸೇಮ್ ಚಾನಲಲ್ಲಿ ಹಾಕ್ತೇನೆ, ನೋಡಿ ಟ್ರೈ ಮಾಡಿ ಆಯಿತಾ. ನೀವು ಸಹ ಟ್ರೈ ಮಾಡಿ. ಇದು ಸಿಂಪಲ್ ಪುಲಾವ್, ತುಂಬ ಈಸಿ ಮಾಡಲಿಕ್ಕೆ, ಹೆಚ್ಚು ಇಂಗ್ರೀಡಿಯೆಂಟ್ಸ್ ಏನು ಬೇಡ. ಯಾರಾದರೂ ಗೆಸ್ಟ್ ಬರೋದಾದರೆ, ನಿಮಗೆ ಕ್ವಿಕ್ ರೆಸಿಪಿ ಆಗಬೇಕಾದ್ರೆ ಇದು ಪರ್ಫೆಕ್ಟ್ ರೆಸಿಪಿ. ನಾವು ಹೊರಟಿದ್ದೇವೆ ಈಗ. ಎಲ್ಲಿ ನಾಲ್?
Jebel Jais.
ಗಾಡಿ ಎಲ್ಲ ಲೋಡ್ ಆಯಿತು, ಹೋಗುವ ಬನ್ನಿ. ಹೊರಟಿದ್ದೇವೆ ನಾವು ರಸಲ್ ಕೈಮಾಗಿ. ಆನ್ the way ಇದ್ದೇವೆ. ಕಿಯಾರ ಮಲಗಿದ್ಲು.
ನಾನು ಸಾರಿದ್ದೇನೆ.
ಬಿಸಿಲು ಅಂದ್ರೆ ಬಿಸಿಲಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲು. ಬಟ್ ಈಗ ಸ್ವಲ್ಪ ಬೆಟರ್ ಆಗ್ತಾ ಉಂಟು ಟೆಂಪರೇಚರ್. ಹೌದು, ಸ್ವಲ್ಪ ಬೆಟರ್ ಉಂಟು ಟೆಂಪರೇಚರ್. ಅಷ್ಟು ಸಹ ಸೆಕೆ ಇಲ್ಲ, ಬಟ್ ಬಿಸಿ ಕಂಡಪಟ್ಟೆ ಅಂದ್ರೆ ಕಂಡಪಟ್ಟೆ. ಕಣ್ಣು ತೆರಿಲಿಕ್ಕೆ ಆಗುದಿಲ್ಲ. ಎಲ್ಲರೂ ಸಹ ಹೀಗೆ ಹೋಗ್ಬೇಕು, ಒಂದು ಕಪ್ಪು ಕನ್ನಡಿ ಹಾಕಿ.
ಬಿಸಿ. ಮೊನ್ನೆ ನಾನು 15 ಮಿನಿಟ್ಸ್ ಏನೋ ಮೆಟ್ರೋದಿಂದ ನಮ್ಮ ಇದಕ್ಕೆ ವಾಕ್ ಮಾಡಿದ್ದು. 15 ಮಿನಿಟ್ಸ್ ವಾಕ್ ಮಾಡ್ಲಿಕ್ಕಿತ್ತು ನನಗೆ. ಮತ್ತೆ 2 ದಿನ ತಲೆ ನೋವು, ಅಷ್ಟು ನೋವು.
ತುಂಬಾ ಬಿಸಿ.
ಬಿಸಿ ಅಂದ್ರೆ ಎದುರು ಕಾಣದೇ ಇಲ್ಲ ಎಂತ ಉಂಟಂತ.
ಮೈಗ್ರೇನ್ ಎಲ್ಲ ಇದ್ದವ್ರಿಗಂತೂ ಹೇಳುದೇ ಬೇಡ, ಮೈಗ್ರೇನ್ ಟ್ಯಾಬ್ಲೆಟ್ಸ್ ಹಿಡಿಲೇಬೇಕು. ಅಲ್ಲಿ 7 ಎಮಿರೇಟ್ಸ್ ಉಂಟು. ನಮ್ಗೆ ಖಾಲಿ ಗೊತ್ತಿರುವುದು, ನಾವು ಸಹ ಊರಲ್ಲಿರುವ ಗೊತ್ತಿರುವುದು ಖಾಲಿ ದುಬೈ ದುಬೈ ಅಂತೇಳಿ. ಯಾಕಂದ್ರೆ ದುಬೈ ಹ್ಯಾಪನಿಂಗ್, ಅದರಲ್ಲಿ ಟಾಲೆಸ್ಟ್ ಬಿಲ್ಡಿಂಗ್, ದೊಡ್ಡ ಮಾಲ್ ಎಲ್ಲ ಉಂಟು. ಅದೊಂದು ಹ್ಯಾಪನಿಂಗ್ ಎಮಿರೇಟ್.
ಎಲ್ಲಿ ಹೋಗುದು?
ದುಬೈ ಹೋಗೋದು.
ಹಾ, ಬಟ್ ಆಕ್ಚುಲಿ UAE, ಇದನ್ನು UAE ಕರಿಬೇಕು. UAE ಅಲ್ಲಿ ಏಳು ಎಮಿರೇಟ್ಸ್ ಉಂಟು. ದುಬೈ ಒಂದು, ಶಾರ್ಜಾ, ಅಜ್ಮಾನ್, ಅಬುದಾಬಿ, ರಸಲ್ ಕೈಮಾ, ಉಮಲ್ ಕ್ವೀನ್, ಮತ್ತೆ ಫುಜೇರಾ.
ಫುಜೇರಾ.
ಸೊ ಇದು ಏಳು ಎಮಿರೇಟ್ ಸೇರಿದ್ರೆ UAE ಆಗುದು. ದುಬೈ ಅದರಲ್ಲಿ ಒಂದು.
ಎಮಿರೇಟ್ಸ್ ಅಂದ್ರೆ ಹೀಗೆ ಹೇಳ್ಬೋದು, ನಮ್ದು ಕರ್ನಾಟಕ.
ಸ್ಟೇಟ್ಸ್ ಇದ್ದಾಗೆ.
That's why it's called United Arab Emirates.
ಹಾಗೆ.
ಅದಕ್ಕೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ಕರೀತಾರೆ.
ಎಲ್ಲ ಏಳು ಎಮಿರೇಟ್ ಒಂದಾದ.
ಏಳು ಎಮಿರೇಟ್ಸ್ಗೆ ಏಳು ರೂಲರ್ಸ್ನವರಿದ್ದಾರೆ. ಸೊ ಅವರು ಆ ಎಮಿರೇಟ್ಸ್ ಅನ್ನು ರೂಲ್ ಮಾಡುದು. ಹೌದು. ನಾವು ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದೇವೆ ರಸಲ್ ಕೈಮಾ ಹೋಗ್ಲಿಕ್ಕೆ. ನೋಡಿ, ಪೆಟ್ರೋಲ್ ಪಂಪಲ್ಲಿ ಮಾಸ್ಕ್ ಸಹ ಉಂಟು, ಎಡ್ನಾಕ್ ಓಯಸಿಸ್ ಉಂಟು, ಸಬ್ವೇ ಸಹ ಉಂಟು, ಮತ್ತೆ ಇನ್ನೊಂದು ಯಾವುದೋ ಕೆಫಿಟೇರಿಯಾ ಉಂಟು, ಐಸ್ ಕಪ್ ಅಂತೇಳಿ. ಆನ್ the way ತುಂಬ ಒಳ್ಳೊಳ್ಳೆ ಸೀನ್ ಸಿಗ್ತದೆ ಆಯ್ತಾ ನೋಡಲಿಕ್ಕೆ. ನಾನು ನಿಮಗೆ ಅದನ್ನು ತೋರಿಸ್ತದೆ. ಇದು ನೋಡಿ, ಕ್ಯಾಮಲ್ ಕ್ಯಾಂಪ್. ಇಲ್ಲಿ ಕ್ಯಾಮಲ್ ಕೇರ್ ಟೇಕರ್ಸ್ ಹಾಗೂ ಕ್ಯಾಮಲ್ಸ್ ಎಲ್ಲ ಒಟ್ಟಿಗೆ ಇರುವುದು. ಸೊ ಇಂಥದ್ದು ತುಂಬ ಕ್ಯಾಂಪ್ಸ್ ಉಂಟು ಡೆಸರ್ಟ್ ನಡುವಲ್ಲಿ. ಹೋಗ್ತಾ ಹೋಗ್ತಾ ನಾನು ನಿಮಗೆ ಒಂದೊಂದು ತೋರಿಸ್ತೇನೆ, ಬನ್ನಿ ನನ್ನ ಜೊತೆ. ಇದು ಎರಡು ಡಾಟ್ಸ್ ಎಂತಕ್ಕಂದ್ರೆ ಡಿಸ್ಟೆನ್ಸ್ ಅಷ್ಟು ಇಡಬೇಕು, ಎರಡು ಡಾಟ್ಸ್ ಅಷ್ಟು ಡಿಸ್ಟೆನ್ಸ್ ಇರಬೇಕು ಎರಡು ಗಾಡಿಗೆ. ಇಲ್ಲಿ ನೋಡಿ, ಇನ್ನೊಂದು ಕ್ಯಾಮಲ್ ಕ್ಯಾಂಪ್ ಉಂಟು.
ಇಲ್ಲವಾದರೆ ನಾ ಹೇಗೆ ಬಾಳಲಿ? ನೀ ಅಮೃತಧಾರೆ.
ಇದು ಮೇಲೆ ಫ್ಲ್ಯಾಶ್ ಆಗುದು, ಎಲ್ಲ ಗಾಡಿಗಳು ಯಾವುದೆಲ್ಲ ರಿಜಿಸ್ಟರ್ ಆಗಿದೆ, ಆಗಲಿಲ್ಲ, ಅದು ಎಲ್ಲ ಅದು ಡಿಟೆಕ್ಟ್ ಮಾಡ್ತದೆ. ಇಲ್ಲಿಯ ಲೋಕಲ್ಸ್ ಹೇಳ್ತಾರೆ, ಏಳು ಎಮಿರೇಟಲ್ಲಿ ಏಳು ರೀತಿಯ ಸ್ಯಾಂಡ್ ಕಲರ್ ಉಂಟು ಅಂತೇಳಿ. ಎಲ್ಲ ಎಮಿರೇಟ್ದು ಸ್ಯಾಂಡ್ ಕಲರ್ ಸೇಮ್ ಇಲ್ಲ, ಏಳು ಥರ ಉಂಟು ಸ್ಯಾಂಡ್ ಕಲರ್. ಈ ಡೆಸರ್ಟ್ ನಡುವಲ್ಲಿ ಸಹ ಎಷ್ಟು ಚಂದ ಮಾಡಿ ರೋಡ್ ಮೇಂಟೈನ್ ಮಾಡ್ತಾರೆ ನೋಡಿ. ಎರಡು ಸೈಡಲ್ಲಿ ಸಹ ಡೆಸರ್ಟ್, ಬೇರೆ ಎಂತ ಸಹ ಇಲ್ಲ ಇಲ್ಲಿ. ಅದರ ನಡುವಲ್ಲಿ ಒಂದೊಂದು ಡೆಸರ್ಟ್ ಕ್ಯಾಂಪ್ ನೋಡಲಿಕ್ಕೆ ಸಿಗ್ತದೆ, ಕ್ಯಾಮಲ್ಸ್ ನೋಡಲಿಕ್ಕೆ ಸಿಗ್ತದೆ. ಬ್ಯೂಟಿಫುಲ್ ಅಲ್ಲ? ನಮ್ಮ ಮನೆಯಿಂದ ಜೆಬಲ್ ಜೇಸ್ 1.5 ತಾಸು ಉಂಟು. ಅಂದರೆ ಅರೌಂಡ್ 120 ಕಿಲೋಮೀಟರ್ಸ್ ಉಂಟು ನಮ್ಮ ಮನೆಯಿಂದ ಜೆಬಲ್ ಜೇಸಿಗೆ. ಮಾತ್ರ ಈ ರೋಡ್ ಉಂಟಲ್ಲ, ಬೋರೇ ಆಗುದಿಲ್ಲ, ಹೋದಷ್ಟು ಖುಷಿ ಆಗ್ತದೆ. ಯಾಕಂದರೆ ಎವ್ರಿ 15 ಮಿನಿಟ್ಸ್ ಲ್ಯಾಂಡ್ಸ್ಕೇಪ್ ಚೇಂಜ್ ಆಗ್ತದೆ. ಫಸ್ಟ್ ನಮಗೆ ಸ್ಯಾಂಡ್ ಸಿಕ್ಕಿತು, ಮತ್ತೆ ಸ್ವಲ್ಪ ಕಲ್ಲು ಭೂಮಿ ಸಿಕ್ಕಿತು, ಈಗ ನೆಕ್ಸ್ಟ್ ಮೌಂಟೇನ್. ಇಲ್ಲಿದ್ದು ಟ್ರಕ್ಸ್ ನೋಡಿ, ಎಷ್ಟು ಚಂದ ಮಾಡಿ ತಮ್ಮ ಲೋಡನ್ನು ಕವರ್ ಮಾಡಿ ಹೋಗ್ತಾ ಇದ್ದಾರೆ. ಇದು ಅವರ ಇಷ್ಟ ಪ್ರಕಾರ ಕವರ್ ಮಾಡುವುದಲ್ಲ, ಇಲ್ಲಿ ರೂಲ್ ಉಂಟು. ಕವರ್ ಮಾಡದೆ ಹೋದರೆ ಫೈನ್ ಬೀಳ್ತದೆ. ಅದರಿಂದ ಅವರೆಲ್ಲರೂ ಸಹ ಕವರ್ ಮಾಡಿ ಹೋಗ್ತಾರೆ.
ರಸಲ್ ಕೈಮಾ ಮುಟ್ಟಿದೆವು. ಈಗ ಇಲ್ಲಿಂದ ಮೌಂಟೇನ್ ಹತ್ತಲಿಕ್ಕೆ ಹಾಫ್ ಆನ್ ಅವರ್ ಉಂಟು. ಸೊ ನಾವೀಗ ಫೂಟ್ ಹಿಲ್ಸಲ್ಲಿ ಇದ್ದೇವೆ. ಇಲ್ಲಿಂದ ಮೇಲೆ ಹೋಗಬೇಕು. ಮೇಲೆ ಹೋಗಲಿಕ್ಕೆ ಅರ್ಧ ಗಂಟೆ ಉಂಟು. ಆನ್ the way ಇಲ್ಲಿ ಲೋಕಲ್ಸ್ನವ್ರದ್ದು ತುಂಬ ಫಾರ್ಮ್ಸ್ ಉಂಟು. ಅದರಲ್ಲಿ ಅವ್ರು ತುಂಬ ಟೈಪ್ಸದು ಕ್ರಾಪ್ಸ್ ಬೆಳೆಸ್ತಾರೆ. ಇಲ್ಲಿ ಎಂತ ಗ್ರೋ ಆಗ್ತದೆ ಇದರ ಕ್ಲೈಮೇಟ್ ಪ್ರಕಾರ ಆ ಕ್ರಾಪನ್ನು ಗ್ರೋ ಮಾಡ್ತಾರೆ. ಹೆಚ್ಚಾಗಿ ಡೇಟ್ಸ್ ಗ್ರೋ ಮಾಡ್ತಾರೆ. ಸೊ ಇದು ಫೂಟ್ ಹಿಲ್ಸ್ ಜಬಲ್ ಜೇಸ್ದು. ಈ ಮೌಂಟೇನ್ಸ್ ನಡುವಲ್ಲಿ ಚಿಕ್ಕ ಚಿಕ್ಕ ಫಾರ್ಮ್ ಹೌಸ, ಮನೆಯಾಗಿ, ರೆಸಾರ್ಟ್ ಆಗಿ ಎಂಥದೇ ಇತ್ತು. ನನಗೆ ಶೂರ್ ಇಲ್ಲ ಇದು ಎಂತ ಅಂತೇಳಿ. ರೆಸಾರ್ಟ್ ಆಗಿ ಕಾಣ್ತಾ ಉಂಟು, ಬಟ್ ಜನರು ಯಾರು ಸಹ ಇರಲಿಲ್ಲ. ನಿಮಗೆ ಗೊತ್ತಿದ್ರೆ ಹೇಳಿ ಆಯಿತಾ. ಊರಲ್ಲೆಲ್ಲ ಹೇಗೆ ಟೋಲ್ ಗೇಟ್ ಉಂಟು, ಇಲ್ಲಿ ಆಬರ್ ಅಂತೇಳಿ ರಸಲ್ ಕೈಮಾದಲ್ಲಿ. ಸೊ ಇದು ಟೋಲ್ ಗೇಟ್ ಆಗಿ. ಇನ್ನು ಇನ್ನು ವ್ಯೂ ನೋಡಿ. ನಾವು ತುಂಬ ಮೌಂಟೇನ್ ಹತ್ತಿರ ಆಗಿ ಹೋಗ್ತಿದ್ದೇವೆ. ಈ ವ್ಯೂ ಉಂಟಲ್ಲ ಸಂಜೆದು, ತುಂಬ ತುಂಬ ಚಂದ ಇರ್ತದೆ ನೋಡಲಿಕ್ಕೆ. ಕೆಲವು ಮೌಂಟೇನ್ಸ್ ಮೇಲೆ ಸೂರ್ಯದ ಕಿರಣ, ಕೆಲವು ಮೌಂಟೇನ್ಸಲ್ಲಿ ಶೇಡ್. ಇದನ್ನು ನೋಡಿ ತುಂಬ ತುಂಬ ಮನಸ್ಸಿಗೆ ರಿಲ್ಯಾಕ್ಸ್ ಆಗ್ತದೆ. ಬೇರ್ ಗ್ರಿಲ್ಸ್ ಅಂತೇಳಿ ಒಬ್ಬನು ಬ್ರಿಟಿಷ್ ಅಡ್ವೆಂಚರರ್ ಇದ್ದಾನೆ. ಇದು ಅವನ ಸ್ಪಾಟ್. ಇಲ್ಲಿ ಒಂದು ಸ್ಟೇ ಮಾಡ್ಬೋದು ಒಂದು ಎರಡು ದಿನ. ಅಡ್ವೆಂಚರ್ಸ್ ಎಲ್ಲ ಇರ್ತದೆ. ಸೊ ಇದು ಅದು ಸ್ಪಾಟ್. ವ್ಯೂ ನೋಡಿ ಹೇಗಿದೆ. ವ್ಯೂ ನೋಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಉಂಟು ಅಂತೇಳಿ. ಹೋಗುವಾಗ ಎರಡು ಲೇನ್ಸ್ ಆಯಿತಾ ಹೋಗ್ಲಿಕ್ಕೆ, ಬರುವಾಗ ಖಾಲಿ ಸಿಂಗಲ್ ಲೇನ್. ಫ್ಲೆವಿಟಾ ಇಲ್ಲಿ ಬಂದು
ಸೂಪರ್ ಆಗ್ತಾ ಉಂಟು. ಎಲ್ಲ ಕಡೆ ಗುಡ್ಡ ಗುಡ್ಡ.
ಗುಡ್ಡೆ ಗುಡ್ಡೆ.
ಗುಡ್ಡೆ ಗುಡ್ಡೆ. ನಾನು ಕೆಲವು ಫ್ರೆಂಡ್ಸ್ ಇದೆಲ್ಲ ವಿಡಿಯೋಸ್ ಅಲ್ಲಿ ನೋಡಿದ್ದೆ. ಅಂದ್ರೆ ಎಲ್ಲಿರ್ಬೋದು, ಹೀಗೇನೆ ಅಥವಾ UAE ಹೀಗೇನಾ ಅಂತ ಅನ್ಕೊಳ್ತಿದ್ದೆ ಮುಂಚೆ. ಮತ್ತೆ ಗೊತ್ತಾಯ್ತು ಇದು ಪ್ಲೇಸ್ UAE ಅಲ್ಲಿ.
ಕಂಪ್ಲೀಟ್ಲಿ ಡಿಫ್ರೆಂಟ್ ಫೀಲಿಂಗ್ ಅಲ್ಲ?
Complete, ಹೌದು.
ಆ ಸ್ಯಾಂಡ್ ಏರಿಯಾಯಿಂದ ಒಮ್ಮೆಲೆ ಮೌಂಟೇನ್ ಸಿಗುವಾಗ ಎಷ್ಟು
ಫುಲ್ ಇದು ಗುಡ್ಡ ಗುಡ್ಡನೆ. ಇಲ್ಲಿ ಫುಲ್ ಸ್ವಲ್ಪ ಕೂಲ್ ಅಂತಲ್ವಾ? ವಿಂಟರ್ ಸೀಸನ್ ಅಲ್ಲಿ ಎಲ್ಲ
ಸ್ವಲ್ಪ ಕೋಲ್ಡ್ ಇರ್ತದೆ. ಎಲ್ಲರೂ ಇಲ್ಲಿ ಕ್ಯಾಂಪಿಂಗ್ ಬರ್ತಾರೆ.
ಸನ್ ಕಿಸ್ಟ್ ನೋಡಿ.
ಹೌದು.
ಚಂದ ಬರ್ತದೆ. ಹೈಲೈಟರ್ ಹಾಕ್ಬೇಕಂತಿಲ್ಲ ನೋಡಿ.
ಹೌದು, ಚಂದ ಬರ್ತದೆ. ನಾವು ಹೋಗ್ತಾ ಹೋಗ್ತಾ ತುಂಬ ಸೈಕ್ಲಿಸ್ಟ್ನವರನ್ನು ನೋಡಿದ್ದೇವೆ. ಅವರು ಫೂಟ್ ಹಿಲ್ಸಿಂದ ಜಬಲ್ ಜೇಸ್ ಮೇಲೆವರೆಗೆ ಸೈಕ್ಲಿಂಗ್ ಮಾಡ್ತಾ ಹೋಗುದು. ಸೊ ಇದೊಂದು ಅಡ್ವೆಂಚರ್ ಅವರಿಗೆ. ಜೆಬಲ್ ಅಂದರೆ ಮೌಂಟೇನ್, ಜೇಸ್ ಅಂದರೆ ಪ್ಲೇಸ್ ಹೆಸರು. ಜಬಲ್ ಜೇಸ್ ಮೇಲೆ ಮುಟ್ಟಿ ಆಯಿತು. ಒಂದು ಪ್ಲೇಸಲ್ಲಿ ವ್ಯೂ ಪಾಯಿಂಟ್ ಅಂತೇಳಿ ಉಂಟು. ಇದು ಚಾರ್ಜಬಲ್, 10 ದಿರಮ್ಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ಹೋಗಿ ಸಹ ನೋಡ್ಬೋದು, ಇಲ್ಲದೆ ಸ್ವಲ್ಪ ಎದುರು ಹೋಗಿ ಸಹ ಫ್ರೀಯಲ್ಲಿ ಕಾರ್ ಪಾರ್ಕ್ ಮಾಡಿ ನೋಡ್ಬೋದು. ಸೊ ನಾವು ಸ್ವಲ್ಪ ಎದುರು ಹೋಗ್ಲಿಕ್ಕೆ ಇಷ್ಟಪಟ್ಟೆವು. ಎದುರು ಜೆಬಲ್ ಜೇಸ್ ಲೆಡ್ಡರ್ ಅಂತೇಳಿ ಉಂಟು, ಜೇಸ್ ಲೆಡ್ಡರ್ ಅಂತೇಳಿ. ಸೊ ಇಲ್ಲಿ ನೋಡ್ಬೋದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್, ಟಿಕೆಟ್ ಕಾಸ್ಟ್ನು ನೋಡ್ಬೋದು.
ನಾವು ಹೋಗುವಾಗ ಅರೌಂಡ್ 5:45 ಆಗಿದೆ. ಸೊ ಅದು ಕ್ಲೋಸ್ ಆಗ್ತಾ ಬಂತು ಮತ್ತು ತುಂಬ ರಶ್ ಇತ್ತು. ಆದುದರಿಂದ ನಮಗೆ ಈ ಸರ್ತಿ ಹೋಗ್ಲಿಕ್ಕೆ ಆಗಿಲ್ಲ. ನೆಕ್ಸ್ಟ್ ಟೈಮ್ ಶೂರ್ಲಿ ನಾನು ಇದು ಟ್ರೈ ಮಾಡ್ತೇನೆ. Jebel Jais around 1900 meters above sea level ಉಂಟು. ಇದು UAEದು ಹೈಯೆಸ್ಟ್ ಪೀಕ್. ಇಲ್ಲಿ ಯಾವಾಗ ಸಹ ಟೆಂಪ್ರೇಚರ್ ಕೆಳಗೆಗಿಂತ ಸ್ವಲ್ಪ ಕಡಿಮೆ ಇರ್ತದೆ. ಕೆಳಗೆ 46 ಡಿಗ್ರಿ ಇದ್ದರೆ ಮೇಲೆ 41, 42 ಇರ್ತದೆ. ಇಲ್ಲಿ ತುಂಬ ಸ್ನ್ಯಾಕ್ಸ್ ಮತ್ತು ಟೀ ಸ್ಟಾಲ್ಸ್ ಎಲ್ಲ ಉಂಟು, ಬಟ್ ವೆರಿ ಎಕ್ಸ್ಪೆನ್ಸಿವ್ ಆಯಿತಾ. ನಿಮ್ಮ ತಿಂಡಿಗಳನ್ನು ನೀವು ತಗೊಂಡು ಬಂದರೆ ಉತ್ತಮ, ಇಲ್ಲದ್ರೆ ಇಲ್ಲಿ ಜಾಸ್ತಿ ಹಣ ಕೊಟ್ಟು ತಗೊಳ್ಬೇಕಷ್ಟೇ.
ಐಸ್ ಕ್ರೀಮ್ ಬೇಕಂತ ಬೊಬ್ಬೆ ಬೊಬ್ಬೆ ಅವಳ್ದು. ಇಲ್ಲಿ ಒಂದು ಐಸ್ ಕ್ರೀಮ್ಗೆ 5 ದಿರಮ್, 15 ದಿರಮ್. ನನಗೆ ಸುಳ್ಳು ಹೇಳಿದ್ದು ಗಂಡ, 5 ದಿರಮ್ ಅಂತೇಳಿ, ನಾನು ಬಿಡುದಿಲ್ಲ ಅಂತೇಳಿ. 15 ದಿರಮ್ ಒಂದು ಐಸ್ ಕ್ರೀಮ್ಗೆ. ಅದೇ ನಮ್ಮ ನೆಸ್ಟದಲ್ಲಿ ಎರಡು ಪ್ಯಾಕ್ ಬರ್ತದೆ. ಅಡಿದು ನೀವು ಕಟ್ ಮಾಡಿದ್ರಿ ನೋಯಲ್. ಹೇಗೆ ಉಂಟು ಕಿಯಾ? ಹುಳಿ ಉಂಟಾ?
ತುಂಬ ತುಂಬ ಮೌಂಟೇನ್ ಗೋಟ್ಸ್ ಇತ್ತು. ಪಾಪ ಅದಕ್ಕೆ ತುಂಬ ಹಸಿವೆ ಆಗಿತ್ತು. ಸೊ ಎಲ್ಲ ವಿಸಿಟರ್ಸ್ ಅಲ್ಲಿ ಬಂದವರೆಲ್ಲ ಸ್ವಲ್ಪ ಸ್ವಲ್ಪ ತಿಂಡಿ ಹಾಕ್ತಿದ್ರು. ಖುಷಿ ಖುಷಿಯಲ್ಲಿ ತಿಂತಾ ಇತ್ತು ಮೌಂಟೇನ್ ಗೋಟ್ಸ್. ತುಂಬ ಲೋಕಲ್ಸ್ ಇಲ್ಲಿ ಹೇಳ್ತಿದ್ರು, ಇಲ್ಲಿ ಫಾಕ್ಸ್ ಹಾಗೂ ವೈಲ್ಡ್ ಕ್ಯಾಟ್ಸ್ನೂ ಇದೆ ಮೌಂಟೇನ್ ಗೋಟ್ಸ್ ಜೊತೆ. ಸೊ ನಮಗೆ ನೋಡ್ಲಿಕ್ಕೆ ಸಿಕ್ಕಿದ್ದು ಖಾಲಿ ಮೌಂಟೇನ್ ಗೋಟ್ಸ್, ಬಟ್ ಹೇಳ್ತಾರೆ ಫಾಕ್ಸ್ ಹಾಗೂ ವೈಲ್ಡ್ ಕ್ಯಾಟ್ಸ್ನೂ ಇದೆ ಇಲ್ಲಿ.
ನಾ ಬಯಸದೆ ಬಂದಿರಲು.
ವೀಣಕ್ಕ, ನಾಯಿ ಅಲ್ಲದು, ಓಡಿತದು. ಊಟ ಆಗ್ಲಿಲ್ಲಂತೆ.
ಅದಕ್ಕೆ ಅಲ್ಲಿ ಬಂದು ಹಸಿವು ಆಗ್ತದೆ ಮಗ.
ಕೆಳಗೆ ಸಹ ನೋಡು, ಗೋಟುಂಟು. ಕೆಳಗೆ ಸಹ ಇದ್ದಾರೆ. ಒಬ್ಬನ ಇಲ್ಲಿ ಸಹ ಬಂದಾನೆ. ಪಾಪ ಹಸಿವೆ ಆಗ್ತಾ ಉಂಟೇನ. ಎಲ್ಲರೂ ಸಹ ಊಟಕ್ಕೆ ಬಂದಿದ್ದಾರೆ.
ಎಣ್ಣೆ.
ಡರ್ಟಿ ಈಟ್ ಮಾಡುದಲ್ಲ ಮಮ್ಮ, ಅದು ಅಲ್ಲಿ ಫುಡ್ ಉಂಟು, ಅದಕ್ಕೆ ತಿಂತ ಉಂಟು ಅದು. ಡರ್ಟಿ ಅಲ್ಲ ಅದು. ಎಲ್ಲರೂ ಸಹ ಫುಡ್ ಹಾಕಿದ್ದಾರೆ ಅವರಿಗೆ. ಹೇಳಿದೆ. ಹಿಂದೆಂದ ಬಂದು ನನ್ನನ್ನು ಕೆಳಗೆ ಹಾಕಿದ್ರೆ ಹೇಳಿ. ನಾಯಲ್ ಹಿಂದೆಂದ ಬಂದು, ನಾಯಲ್ ಹಿಂದೆಂದ ಬಂದು ನನ್ನನ್ನು ಕೆಳಗೆ ಹಾಕಿದ್ರೆ ಹೇಳಿ.
ಇದು ಪ್ಲೇಸ್ ನೋಡಲಿಕ್ಕೆ ತುಂಬ ಚಂದ, ಆದರೆ ಇಲ್ಲಿ ತುಂಬ ಜನರು ತಮ್ಮ ಲೈಫನ್ನು ಕಳ್ಕೊಂಡಿದ್ದಾರೆ. ಟ್ರೆಕ್ಕಿಂಗ್ ಮಾಡ್ತಾ ಇರಲಿ, ಫೋಟೋ ತೆಗಿತಾ ಇರಲಿ, ನಡೀತಾ ಇರುವಾಗ ಇರಲಿ, ಸೊ ಏನಾದರೂ ಮಾಡುವಾಗ ಒಂದು ಆಕ್ಸಿಡೆಂಟ್ ಆಗಿ ಕೆಳಗೆ ಬಿದ್ದು ತಮ್ಮ ಲೈಫನ್ನು ಕಳ್ಕೊಂಡಿದ್ದಾರೆ.
ಈ ಸ್ಪಾಟಲ್ಲಿ ಈಗ ಯಾರು ಸಹ ಕ್ಯಾಂಪಿಂಗ್ ಮಾಡ್ತಿಲ್ಲ. ಆದರೆ ವಿಂಟರಲ್ಲಿ ಇಲ್ಲಿ ಕಾಲು ಹಾಕ್ಲಿಕ್ಕೆ ಜಾಗ ಇರೋದಿಲ್ಲ. ಅಷ್ಟು ಜನ ಇಲ್ಲಿ ಬಂದು ಕ್ಯಾಂಪಿಂಗ್ ಮಾಡ್ತಾರೆ. ಒಂದು ನೈಟ್ ಇಲ್ಲದೆ 2 ನೈಟ್ ಸ್ಟೇ ಮಾಡ್ತಾರೆ. ಇಲ್ಲಿ ಕುಕ್ಕಿಂಗ್ ಮಾಡ್ತಾರೆ, ರಾತ್ರಿ ಮಲಗ್ತಾರೆ, ಗಮ್ಮತ್ತಲ್ಲಿ ಕ್ಯಾಂಪ್ ಫೈರ್ ಮಾಡ್ತಾರೆ. ವಿಂಟರ್ ಟೈಮಲ್ಲಿ ಟೆಂಪ್ರೇಚರ್ 3 ಡಿಗ್ರಿಗಿಂತ ಕಮ್ಮಿ ಸಹ ಇರ್ತದೆ ಇಲ್ಲಿ. ಕೆಲವು ಟೈಮಲ್ಲಿ ಇಲ್ಲಿ ಸ್ನೋ ಬಿದ್ದದ್ನೂ ಉಂಟು. ಸೊ ಅಷ್ಟು ಚಳಿ ಇರ್ತದೆ ಇಲ್ಲಿ ವಿಂಟರ್ ಟೈಮಲ್ಲಿ. ಸೊ ವಿಂಟರ್ ಪರ್ಫೆಕ್ಟ್ ಟೈಮ್ ಇಲ್ಲಿ ಬರಲಿಕ್ಕೆ. ಸನ್ಸೆಟ್ ಆಗ್ತಾ ಉಂಟು, ನಾವು ಇನ್ನೂ ವಾಪಸ್ ಹೋಗ್ತಿದ್ದೇವೆ. ಸನ್ಸೆಟ್ ನೋಡೋದೇ ಒಂದು ಮಜಾ ಅಲ್ಲ. ಆ ಸನ್ಸೆಟ್ ಆಗುವಾಗ ಕಣ್ಣನ್ನು ರಿಲ್ಯಾಕ್ಸ್ ಮಾಡ್ತಾ ಹೋಗುದು, ಲಾಂಗ್ ಡ್ರೈವ್ ಹೋಗುದು, ಅದೇ ಒಂದು ದೊಡ್ಡ ಖುಷಿ. ನಾವೊಂದು 3 ವರ್ಷ ಮುಂಚೆ ಇಲ್ಲಿ ಕ್ಯಾಂಪ್ ಫೈರ್ ಹಾಕಿದ್ದೆವು. ನಮಗೆ ಗೊತ್ತಿರಲಿಲ್ಲ ಇಲ್ಲಿದ್ದು ರೂಲ್ಸ್, ಕ್ಯಾಂಪ್ ಫೈರ್ ನೆಲದಲ್ಲಿ ಹಾಕಲಿಕ್ಕೆ ಇಲ್ಲ, ಒಂದು ಸ್ಟ್ಯಾಂಡ್ ಇಲ್ಲದ ಒಂದು ಪಾತ್ರೆಯಲ್ಲಿ ಹಾಕಿ ಮತ್ತೆ ಕ್ಯಾಂಪ್ ಫೈರಿಂಗ್ ಮಾಡ್ಬೋದು. ಸೊ ಈ ವಿಷಯ ನಮಗೆ ಗೊತ್ತಿರಲಿಲ್ಲ. ನಾವು ಡೈರೆಕ್ಟ್ ಹಾಕಿದ್ರಿಂದ ನಮಗೆ 500 ದಿರಮ್ ಫೈನ್ ಕೊಟ್ಟಿದ್ರು. ಸೊ ನೀವು ಸಹ ಹೋಗುದಾದ್ರೆ ತುಂಬ ಜಾಗ್ರತೆಯಲ್ಲಿ ಒಂದು ಸ್ಟ್ಯಾಂಡ್ ಇಲ್ಲದ್ರೆ ಎಂಥ ಸಹ ಒಂದು ಕ್ಯಾರಿಯರ್ ಆಗಿ ತಗೊಂಡೋಗಿ ಕ್ಯಾಂಪ್ ಫೈರ್ ಹಾಕಲಿಕ್ಕೆ. ಡೈರೆಕ್ಟ್ ನೆಲದಲ್ಲಿ ಹಾಕಿದರೆ 500 ದಿರಮ್ ಫೈನ್ ಖಂಡಿತ.
ಆಕ್ಚುಲಿ ಎಂತ ಆಗ್ತದೆ ಇದೆಲ್ಲ ನೀನು ನೋಡಿದ್ರೆ ಲೇಯರ್ ನೋಡಂತೆ, ನೀರ್ದ ಅಡಿಯಲ್ಲಿ ಇದ್ದ ಮತ್ತೆ ನೀರು ಸಪರೇಟ್ ಆದಾಗ ಮಣ್ಣಿದು ಗಟ್ಟಿ ಗುಡ್ಡೆಯಲ್ಲಿ ಹೇಗಿರ್ತಾರೆ ಅದು ಹಾಗೆ ಅದು ಹಾಗೆ ಕಾಣುತ್ತೆ.
ಎಷ್ಟು ಚಂದ ರೋಡ್ ಮಾಡಿದಾರಲ್ಲ, ಮೇಂಟೆನ್ಸ್ ಅಷ್ಟೇ ಚಂದದಲ್ಲಿ ಮಾಡಿದ್ದಾರೆ. ಇದು ಎಂಟ್ರಿ ಫ್ರೀ, ಇಲ್ಲಿ ಏನು ಎಂಟ್ರಿ ಚಾರ್ಜಸ್ ಇಲ್ಲ.
ನೆನಪಿದೆ ಮೊದಲ ನೋಟ, ನೆನಪಿದೆ
ಇಲ್ಲಿ ಅವರ ಲೋಕಲ್ಸ್ ಮನೆ ನೋಡಿ, ಪ್ಯಾಲೇಸ್ ಆಗಿಲ್ಲವಾ.
ನೆನಪಿದೆ ಮತ್ತನು ತಂದ.
ರೌಂಡ್ ಅಬೌಟಲ್ಲಿ ನೋಡಿ ಲ್ಯಾಂಪನ್ನು ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ರೌಂಡ್ ಅಬೌಟ್ಸಲ್ಲಿ ಹೀಗೆ ಒಂದೊಂದು ಆ್ಯಂಟಿಕ್ ಪ್ಲೀಸ್ ಇಡ್ತಾರೆ, ಭಾರಿ ಚಂದ ಕಾಣ್ತದೆ.
ಕನಸು ನೆನಪಿದೆ ಮೊದಲ.
ಸೊ ನಮಗೆ ಜೋರು ಹಸಿವೆ ಆಗ್ತಿತ್ತು, ಅದಕ್ಕೆ ನಾವೊಂದು ಕೆಫೆಟೇರಿಯಾಗೆ ಬಂದೆವು, ಸ್ವಲ್ಪ ಕಾಫಿ ಮತ್ತು ಸ್ನ್ಯಾಕ್ಸ್ ತಿನ್ನುವ ಅಂತೇಳಿ. ಶೋರ್ಮಾ ಮತ್ತು ಕಾಫಿ ಆರ್ಡರ್ ಮಾಡಿ ರಪ್ಪ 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 ತಿಂದೆವು. ಜೋರು ಹಸಿವೆ ಆಗ್ತಿತ್ತು.
ನಿದ್ರೆ ಮಾರ್ರೆ ಅಂಜಪ್ಪೆ ಅಂತ ತಿಂಡಿ ಕೊಪ್ಪೆ.
ಡ್ಯಾಡಾಗೆ resting time, Kiara is driving. ಮೆಲ್ಲ ಡ್ರೈವ್ ಮಾಡು, ಬೀಳದೆ. ನೀನು ಗಾಡಿ ಅಲ್ಲ. ಅಬ್ಬದೆ ಅಬ್ಬದೆ, ಎಂತ ಸೇಮೆ ದಡ್ಡೆ ತಿರುಗಿಸುದು ಆಯ್ತಲ್ಲ, ವೈಪರ್ ಹಾಕಿದ್ರಲ್ಲ. ಮೆಲ್ಲ, ಎಂತ ಸೇಮೆ ದಡ್ಡೆಯಾ? ಓ
ಸಾಕಾಯ್ತು. I, wiper on ಉಂಟು ಬಾಬು. ಆಯ್ತು.
ಶಾರ್ಮಾ ಆರ್ಡರ್ ಮಾಡಿದ್ದೆವು. ಅಥೆಂಟಿಕ್ UAE taste ಆಗಿತ್ತು. ಹೆಚ್ಚು ಖಾರ ಸಹ ಇಲ್ಲ, ಹೆಚ್ಚು ಚಪ್ಪೆ ಸಹ ಇಲ್ಲ, ನಾರ್ಮಲ್ ಇತ್ತು.
ಶಾರ್ಮಾ ಜೊತೆ ಕ್ಯಾರೆಟ್ ಮತ್ತೆ ರ್ಯಾಡಿಶ್ ಕೊಡ್ತಾರೆ, ಮುಲಂಗಿ. ಉಪ್ಪು ಖಾರ ಹಾಕಿ ನೀರಲ್ಲಿ ನೀರು ಉಪ್ಪಡಾಗಿ ಮಾಡಿ ಕೊಡುದು. ಚಿಲ್ಲಿ ಸಹ ಇತ್ತು, ಚಿಲ್ಲಿ ನಾವು ತಿಂದೆವು. ಫ್ಲೆವಿಟಾ, ನಾಳೆ ಎಬ್ಬಿಸಾಯ್ತಾ ಬೆಳಿಗ್ಗೆ ಬೇಗ?
ನಾನು ಒಂದು 11, 11:30ಗೆ.
ಆಹಾ! ನಾವೆಂತ ಸೂರ್ಯನ್ಗೆ ಟಾರ್ಚ್ ಹಾಕ್ಲಿಕ್ಕೆ ಹೋಗುದಾ?
ಕುಕ್ಕರಲ್ಲಿ ಕೋಳಿ ಬೇಯಿಸ್ಲಿಕ್ಕೆ.
ಹೌದು.
ಬಿಸಿ ನೀರಿಗೆ ಕೋಳಿ ಹಾಕಿದಾಗ ಆಗ್ಬೋದು.
ಇವತ್ತು ಹೋಗ್ಲಿಕ್ಕಿತ್ತಲ್ಲ ಬೀಚ್.
ಈಗ 11 ಗಂಟೆಗೆ.
ಹೌದು, ಈಗ ಲೇಟ್ ಆಯ್ತು ಅಲ್ಲ, ಬೇಗ ಮಲಗುದಲ್ಲ.
ಓ, ಬೇಗ ಅಂದ್ರೆ ನಾವೊಂದು ತುಂಬಾ ಬೇಗ ಮಲಗಿ, ಯಾರು ಮಲಗಲಿಕ್ಕಿಲ್ಲ, ಒಂದು 1 ಗಂಟೆ.
8:30, 9ಕ್ಕೆ ಮಲಗಿ ಆಯ್ತು.
ಯಾರು ಮಲಗ್ತೀರಿ?
ಒಂದು ಗಂಟೆ, ಒಂದೂವರೆ.
ಮಲಗಬೇಡಿ, ನಾನು ಮಲಗ್ತೇನೆ.
ಅಲ್ಲ, ಅವರು ಇದ್ದಲ್ಲಿ ನಿಂತಲ್ಲೇ ಮಲಗುದು.
ಅದೊಂದು ಸ್ಪೆಷಲ್ ಟ್ಯಾಲೆಂಟ್ ನಾಲ್ಗೆ, ನಿಂತಲ್ಲೇ ನಿದ್ದೆ ಸಹ ಬರ್ತದೆ.
ಗಲ್ಫ್ ಕಂಟ್ರಿ ಆದದ್ರಿಂದ ಎಲ್ಲ ಕಡೆ ಇಲ್ಲಿ ಮಾಸ್ಕ್ ಇರ್ತದೆ. ಎವ್ರಿ 100-200 ಮೀಟರ್ಸ್ಗೆ ಒಂದು ಮಾಸ್ಕ್ ಇರ್ತದೆ. ಈ ಸಮ್ಮರ್ಗೆ ಬೀಚಲ್ಲಿ ಆಡುದು ಮಜವೇ ಬೇರೆ.
ಫ್ಲೆಮಿಂಗೋ ಬೀಚಿಗೆ ಬಂದಿದ್ದೇವೆ. ಶೆಕೆದ ಅವಸ್ಥೆ ನೋಡಿ ಮುಖದಲ್ಲಿ. ಒಟ್ರಾಸಿ ಶೆಕೆ ಅಂದರೆ ಒಟ್ರಾಸಿ ಶೆಕೆ ಉಂಟು. ಆದರೆ ಸಹ ಒಂದು ಆಸೆ, ಬೀಚಲ್ಲಿ ಮೀಬೇಕು ಮೀಬೇಕು ಅಂತ.
ಫ್ಲೆಮಿಂಗೋ ಬೀಚ್ ಇರುವುದು ರಸಲ್ ಕೈಮದಲ್ಲಿ. ಸೊ ನೀವು ಜಬಲ್ ಜೈಸಿಗೆ ಹೋದರೆ ಈ ಬೀಚಿಗೆ ಖಂಡಿತ ಹೋಗಿ. ತುಂಬ
ಕೈ ನೋಡಿ ಆಯ್ತಾ ಪ್ಲೀಸ್ ಯಾರಾದ್ರೂ. ಎಂತ ಸ್ವಿಮ್ಮಿಂಗ್ ಬಾತ್ಕೋಳಿ ನೀನು?
ಬೀಚಲ್ಲಿ ಆಡಿ ಆದ ಮೇಲೆ ಕಂಪಲ್ಸರಿ ಕಾಲು ತೊಳೆಯದೆ ಗಾಡಿ ಒಳಗೆ ಹೋಗ್ಲಿಕ್ಕೆ ಇಲ್ಲ. ನನ್ನ ಗಂಡ ತುಂಬ ಪರ್ಟಿಕ್ಯುಲರ್, ಗಾಡಿ ಕ್ಲೀನ್ ಇಡಬೇಕು ಅಂತೇಳಿ ಅವ್ರದ್ದೊಂದು ಥಾಟ್. ಇವತ್ತಿನ ನಮ್ಮ ದಿನ ತುಂಬ ಖುಷಿಯಾಗಿ ತುಂಬ ಎಂಜಾಯ್ ಮಾಡಿದೆವು. ಇತ್ತೀಚೆಗೆ ನಾನು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದು ಮಾತ್ರ. ನಮ್ಮ ಯೂಶ್ವಲ್ 8 ಇಯರ್ಸ್ ಆಫ್ ಮ್ಯಾರಿಡ್ ಲೈಫಲ್ಲಿ ಎವ್ರಿ ವೀಕೆಂಡ್ ನಾವು ಒಂದು ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡ್ತೀವಿ. ಅದು ನಮ್ಮ ಟಾರ್ಗೆಟ್. ಅದು ನಮಗೆ ತುಂಬ ಖುಷಿ ಕೊಡ್ತದೆ, ಮನಸ್ಸಿಗೆ ತುಂಬ ಆರಾಮ್ ಕೊಡ್ತದೆ. ನಾವು ಆ್ಯಸ್ ಅ ಫ್ಯಾಮಿಲಿ ಎಕ್ಸ್ಪ್ಲೋರ್ ಮಾಡ್ತೇವೆ. ಹೊರಗೆ ತಿರುಗುದು, ಕುಕ್ಕಿಂಗ್ ಮಾಡೋದು, ಎಕ್ಸ್ಪ್ಲೋರ್ ಮಾಡೋದು, ಇದು ನಮ್ಮ ಪ್ಯಾಷನ್. ಓಕೆ, ಇಲ್ಲಿ ನೋಡ್ಬೋದು ತುಂಬ ಲಾರಿಗಳು ನಿಂತಿದೆ. ಇದು ಯಾಕೆ ಅಂದರೆ ಅವರಿಗೊಂದು ಟೈಮ್ ಇರ್ತದೆ, ಇಷ್ಟೇ ಟೈಮಿಗೆ ಅವರು ಹೋಗ್ಬೋದು ಅಂತೇಳಿ. ಸೊ ಅವರು ಅದು ಟೈಮ್ ಆಗುವವರೆಗೆ ಕಾಯ್ತಿದ್ದಾರೆ. ಈಗ 10:45 ಆಗಿದೆ. ಇವರೆಲ್ಲ 11 ಓ ಕ್ಲಾಕ್ ಆಗುವವರೆಗೆ ಕಾಯ್ತಿದ್ದಾರೆ ಪೋರ್ಟ್ ಒಳಗೆ ಹೋಗಲಿಕ್ಕೆ. ಹಮ್ರಿಯಾ ಫ್ರೀ ಝೋನ್ ಅಂತೇಳಿ ಉಂಟು ಶಾರ್ಜಾದಲ್ಲಿ. ಸೊ ಆ ಫ್ರೀ ಝೋನ್ ಒಳಗೆ ಹೋಗಲಿಕ್ಕೆ ಈ ಟ್ರಕ್ ಎಲ್ಲ ಕಾಯ್ತಿದ್ದಾರೆ. ಅದರ ಮುಂಚೆ ಹೋದರೆ ಕತೆ ಗೊತ್ತುಂಟಲ್ಲ, ಫೈನ್ ಕೊಡ್ತಾರೆ ಅಷ್ಟೇ.
Good morning. ಇವತ್ತು ಸಂಡೇ ಮಾರ್ನಿಂಗ್. ಎಲ್ಲರೂ ಸಹ ಮಲಗಿ ಏಳುವಾಗ ಲೇಟ್ ಆಯಿತು. ನಿನ್ನೆ ಪಟಂಗ ಹೊಡೆದು ಹೊಡೆದು 2 ಗಂಟೆವರೆಗೆ ನಾವೆಲ್ಲರೂ ಸಹ ಎದ್ದೆವು. ಸೊ ಮಾತಾಡಿ ಮಾತಾಡಿ ಟೈಮ್ ಹೋದದೇ ಗೊತ್ತಾಗಲಿಲ್ಲ.
ಈಗ 10:30 ಬೆಳಿಗ್ಗೆ. ಸೊ ಬ್ರೇಕ್ಫಾಸ್ಟ್ ಯಾವುದು ಸಹ ಆಗಲಿಲ್ಲ. ಈಗ ಬ್ರೇಕ್ಫಾಸ್ಟ್ ಎದ್ದು ಮಾಡಬೇಕು. ಎಲ್ಲರೂ ಇನ್ನೂ ಸಹ ಮಲಗಿದ್ದಾರೆ. ನಾನು Sabudana Dose ಮಾಡ್ತಿದ್ದೇನೆ. ಇದು ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೇನೆ, ಆಯಿತಾ? ನೀವು ಚೆಕ್ ಮಾಡಿ ಈ ರೆಸಿಪಿಯನ್ನು. ತುಂಬ ಟೇಸ್ಟಿಯಾಗಿ ಬರ್ತದೆ ಇದು ದೋಸೆ. ಇದು ಫ್ಲೆವಿಟಾದು ಫೇವ್ರೆಟ್ ದೋಸೆ. ಟ್ರೈ ಮಾಡಿ. ಇದಕ್ಕೆ ಫರ್ಮೆಂಟೇಷನ್ ಎಂತ ಸಹ ಬೇಡ, ಸಿಂಪಲ್, ಬೇಗ ಆಗ್ತದೆ. ರಾತ್ರಿಗೆಲ್ಲ ನೆನೆಸಿಟ್ರೆ ಆಯಿತು, ಬೆಳಿಗ್ಗೆ ಗ್ರೈಂಡ್ ಮಾಡಿ ದೋಸೆ ಹೊಯ್ದ್ರೆ ಆಯಿತು. ಅಷ್ಟು ಟೇಸ್ಟಿ ಬರುತ್ತೆ. ನೀವು ಅರ್ಜೆಂಟಲ್ಲಿರುವಾಗ ಎಂಥ ರೆಸಿಪಿ ಮಾಡಿ ಗೊತ್ತಿಲ್ಲ, ಆ ಟೈಮಲ್ಲಿ ಈ ದೋಸೆ ಬೆಸ್ಟ್ ಆಪ್ಷನ್. ಎಂಥ ಟೆನ್ಷನ್ ಇಲ್ಲ. ರಾತ್ರಿಗೆ ನೆನೆಸಿ ಹಾಕಿ ಇಟ್ಟರೆ ಆಯಿತು. ಎಲ್ಲ ನೆನೆಸಲಿಕ್ಕೆ ಇಟ್ಟು ಬೆಳಿಗ್ಗೆ ಗ್ರೈಂಡ್ ಮಾಡಿ ದೋಸೆ ಹೊಯ್ದು ಕೊಟ್ಟರೆ ಆಯಿತು. ಅಷ್ಟು ಟೇಸ್ಟಿ ಬರ್ತದೆ. ಒಂದು ಸಿಂಪಲ್ ಚಟ್ನಿ ಮಾಡಿದರೆ ಆಯಿತು ಸೈಡಲ್ಲಿ. ಇಲ್ಲದ್ರೆ ಯಾವುದಾದ್ರು ಸಹ ಪದಾರ್ಥ ಇದ್ದರೆ ಅದರೊಟ್ಟಿಗೆ ಡಿಪ್ ಮಾಡಿ ತಿನ್ನಲಿಕ್ಕೆ ಸಹ ಸೂಪರ್ ಆಗ್ತದೆ. ಟ್ರೈ ಮಾಡಿ ಇದು ರೆಸಿಪಿ. ನಾನು ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ ಇದು ರೆಸಿಪಿದು ಲಿಂಕ್. ಟ್ರೈ ಮಾಡಿ ಹೇಳಿ ನನಗೆ ಹೇಗೆ ಆಗ್ತದೆ ದೋಸೆ. ಇದು ನಮ್ಮ ಫ್ಯಾಮಿಲಿದು ಎಲ್ಲರದ್ದು ಫೇವ್ರೆಟ್ ದೋಸೆ. ಬಂದ ಮಾಡಿ ಆಯ್ತು. ಇನ್ನು ದೋಸೆ ಹೊಯ್ದು ಎಲ್ಲರಿಗೆ ತಿನ್ನಿಸಿದ್ರೆ ಆಯಿತು. ಸಾಬುದಾನ ತುಂಬ ತಂಪು ಅಲ್ಲ, ಸೊ ಇದು ಸಮ್ಮರ್ಗೆ ಬೆಸ್ಟ್ ಆಪ್ಷನ್. ಯಾರಿಗೆ ಬಾಡಿಯಲ್ಲಿ ತುಂಬ ಹೀಟ್ ಉಂಟು, ಸ್ವಲ್ಪ ತಂಪು ಮಾಡಬೇಕು ಅಂಥವ್ರಿಗೆ ಇದು ಬೆಸ್ಟ್ ಆಪ್ಷನ್. ನನ್ನ ಕಟ್ಗ ನೋಡಿ, ನಾನು ಊರಿಂದ ತಂದದ್ದು. ನಾನು ಜಾನ್ವರಿಯಲ್ಲಿ ವೆಕೇಷನ್ಗೆ ಬಂದಿದ್ದೆ ಅಲ್ಲ, ಆಗ ತಂದದ್ದು. ತಲಾಲಿಂದ ನಾನು ತೆಂಗಿನಕಾಯಿ, ಹೆರ್ದ ತೆಂಗಿನಕಾಯಿ ತಗೊಂಡು ಬಂದೇನೆ. ಇಲ್ಲಿ ಎರಡು ತೆಂಗಿನಕಾಯಿ ಸೆಟ್ಟಿಗೆ ನಾನು 5 ದಿರಮ್ ಕೊಟ್ಟೆ. ಅಂದರೆ ಊರುದು 110 ರೂಪಾಯಿ ಅಲ್ಲ, 120 ರೂಪಾಯಿ. ಸೊ ಎರಡಕ್ಕೆ, ಒಂದಕ್ಕೆ 60 ರೂಪಾಯಿ ಆಯಿತು. ಹೇಗೆ ಆಗಿದೆ ವೀನಕ್ಕ ದೋಸೆ?
ಸೂಪರ್ ಆಗಿದೆ.
ಒಳ್ಳೆಯಾಗಿದಾ?
ಹಾ, ಒಳ್ಳೆಯಾಗಿದೆ.
ನೀವು ಯಾವಾಗ ನಾ ಬರುವಾಗ ಯಾಕೆ ಈ ದೋಸೆ ಮಾಡೋದು?
ನಂಗೆ ಇಷ್ಟ ಅಂತೇಳಿ.
ಆಗ ಹಂಗೆ ಇಷ್ಟ ಅಂತೇಳಿ.
ಇಷ್ಟು ಒಳ್ಳೆ ಆಯ್ತಾ?
ಸಾಗು ದೋಸೆ ಅಲ್ಲ?
ಹೌದು, ನಾನು ರೆಸಿಪಿ ಹಾಕ್ತೇನೆ.
ಹಾಕ್ಲಿಲ್ಲ ನೀವು?
ಹಾಕಿ ಆಗಿದೆ. ಇದು ಲಿಂಕ್ ಹಾಕ್ತೇನೆ, ನೋಡಿರ್ಲಿಕ್ಕೆಲ್ಲ ಎಲ್ಲರೂ ಸಹ. ಫ್ಲೆವಿಟ ಮತ್ತು ನನಗೆ ತುಂಬ ಬಾಡಿ ಹೀಟ್. ಸೊ ನಾವೆಂತ ಮಾಡ್ತೀವಿ, ಅವಳು ಯಾವಾಗ ಸಹ ಬಂದಾಗ ಜೀರಿಗೆ ಕಷಾಯ ಮಾಡ್ತೇನೆ. ಸ್ವಲ್ಪ ಹಾಲು ಮತ್ತು ಬೆಲ್ಲ ಹಾಕಿ ಕಲಸಿ ನಾವು ಕುಡಿತೇವೆ. ತುಂಬ ಒಳ್ಳೆ ಆಗ್ತದೆ. ಟ್ರೈ ಮಾಡಿ, ಆಯಿತಾ? ಈಗ ನಾವು ಅಬುಧಾಬಿಗೆ ಹೊರಟಿದ್ದೇವೆ. ನನ್ನ ಕಸನ್ದು ಹೆಂಡತಿದು ಬೇಬಿ ಶವರ್ ಉಂಟು. ಅಲ್ಲಿ ಹೋಗಿ ತೋರಿಸ್ತೇನೆ ಫಂಕ್ಷನ್ ಹೇಗಿರ್ತದೆ ಇಲ್ಲಿ ಅಂತೇಳಿ. ಫ್ಲೆವಿಟಾನು ಬಿಟ್ಟು ಮತ್ತೆ ನಾವು ಅಬುಧಾಬಿಗೆ ಹೋಗುದು. ಬನ್ನಿ ನನ್ನ ಜೊತೆ. ಸಿಗುವ.
ಬೇಗನೆ ಸಿಗುವ.
Bye bye.
Bye bye.
Take care.
ಇನ್ಯಾವಾಗ ಊರಿಂದ ಬಂದ್ಮೇಲೆನಾ?
ಇನ್ನು ಊರಿಂದ ನಾವು ಅಕ್ಟೋಬರ್ ಎಂಡಿಗೆ ಬರುದು. ಸೊ ನೋಡುವ, ನೆಕ್ಸ್ಟ್ ವೀಕ್ ನೋಡುವ. ಏನು ಕಮಿಟ್ಮೆಂಟ್ಸ್ ಇಲ್ಲದೆ ಸಿಗುವ, ಆಯ್ತಾ?
ನನ್ಗಿಲ್ಲ.
ಬಾಯ್, ಆಯ್ತಾ?
ಬಾಯ್ ಬಾಯ್.
ಬಾಯ್ ಬಾಬು, ಬಾಯ್ ಬಾಯ್ ಬಾಯ್.
ನೆಕ್ಸ್ಟ್ ಸಿಗುವ.
ಸಿಗುವ, ಸಿಗುವ, ಸಿಗುವ. Take care, bye.
Bye bye.
ಫ್ಲೆವಿಟಾನ್ ಬಿಟ್ಟಾಯಿತು. ಲೆಫ್ಟಲ್ಲಿ ಕಾಣುವುದು ದುಬೈ ಏರ್ಪೋರ್ಟ್. ಇದು one of the terminal. So ಎಲ್ಲ ಫ್ಲೈಟ್ ಲ್ಯಾಂಡ್ ಆಗೋದು ಕಾಣ್ತದೆ.
ಒಳ್ಳೆ ವ್ಯೂ ಅಲ್ಲ? ಎಲ್ಲರಿಗೆ ಒಂದು ಹೋಗುವಾಗ ಟೈಮ್ ಪಾಸ್, ಎಸ್ಪೆಷಲಿ ಟ್ರಾಫಿಕ್ ಜಾಮಲ್ಲೆಲ್ಲ ಸ್ಟಕ್ ಆದರೆ ಇದು ಒಳ್ಳೆ ಟೈಮ್ ಪಾಸ್. ಫ್ಲೈಟನ್ನು ನೋಡ್ತಾ ನೋಡ್ತಾ ಹೋಗ್ಬೋದು. ಈ ಬಿಲ್ಡಿಂಗ್ ನೋಡಿ ಎಷ್ಟು ಯೂನಿಕ್ ಆಗಿದೆ ಅಲ್ಲ. ಶೇಖ್ ಜಾಯದ್ ರೋಡ್ ಅಂತೇಳಿ ಒಂದು ರೋಡ್ ಇದೆ, ಮೇನ್ ರೋಡ್, ಇಲ್ಲಿದು ಮೋಸ್ಟ್ ಹ್ಯಾಪ್ನಿಂಗ್ ರೋಡ್. ಆ ರೋಡಲ್ಲಿ ಎಲ್ಲ ಟಾಲೆಸ್ಟ್ ಬಿಲ್ಡಿಂಗ್, ಒಂದರಿಂದ ಒಂದು ಚಂದ ಬಿಲ್ಡಿಂಗೇ ನೋಡಲಿಕ್ಕೆ ಸಿಕ್ಕುದು. ನೋಡಿ, ಇದೇ ಶೇಖ್ ಜಾಯದ್ ರೋಡ್. ದುಬೈ ಅಂತ ಹೇಳಿದರೆ ಎಲ್ಲ ವಿಡಿಯೋ, ಫೋಟೋಸ್ ಎಲ್ಲ ಶೂಟಿಂಗ್ ಆಗೋದು ಈ ಪ್ಲೇಸಲ್ಲಿ. ಇದು ಮೋಸ್ಟ್ ಹ್ಯಾಪ್ನಿಂಗ್ ಪ್ಲೇಸ್ ದುಬೈಯಲ್ಲಿ. ಈ ಓವಲ್ ಶೇಪ್ ಬಿಲ್ಡಿಂಗ್ ಕಾಣೋದು ಮ್ಯೂಸಿಯಂ ಆಫ್ the future ಅಂತೇಳಿ. ಇಲ್ಲಿ ಒಮ್ಮೆ ನಾನು ಹೋಗಿ ತೋರಿಸ್ತೇನೆ ನಿಮಗೆ ಹೇಗಿರ್ತದೆ ಒಳಗೆ ಅಂತೇಳಿ. ಇದುವೇ ಶೇಖ್ ಜಾಯದ್ ಮೇನ್ ರೋಡ್. ನೋಡಿ, ಎಂಜಾಯ್ ಮಾಡಿ. ದುಬೈ ಮೆಟ್ರೋ ನೋಡಿ. ಎತಿಹಾದ್ ರೈಲ್ ನೋಡಿ. ಇದು UAEದು ನ್ಯಾಷನಲ್ ರೈಲ್ವೆ ನೆಟ್ವರ್ಕ್. ರೀಚ್ ಆದೆವು Abu Dhabi. ಇಲ್ಲಿ ಸ್ಪೀಡ್ ಲಿಮಿಟ್ 120 ಆದರೆ 120ಯೇ, ಗ್ರೇಸ್ ಇಲ್ಲ, 20 ಕಿಲೋಮೀಟರ್ಸ್ ಎಕ್ಸ್ಟ್ರಾ ಗ್ರೇಸ್ ಇಲ್ಲ. 140 ಆದರೆ 140ಯೇ. 2 ತಾಸು ಟ್ರಾವೆಲ್ ಮಾಡಿ ಫೈನಲಿ ರೀಚ್ ಆದೆವು. ಇಲ್ಲಿ ಗೇಮ್ಸ್ ಎಲ್ಲ ನಡೀತಿತ್ತು. ನಾನು ಮತ್ತು ನನ್ನ ಹಸ್ಬೆಂಡ್ ಪಾರ್ಟಿಸಿಪೇಟ್ ಮಾಡಿದೆವು. ಗಂಡಸರಿಗೆ ಕೆಲವು ಐಟಮ್ಸ್ ಕೊಟ್ಟಿದ್ರು, ಅದರ ಪ್ರೈಸ್ ಗೆಸ್ ಮಾಡಲಿಕ್ಕಿತ್ತು. ಸೊ ಪ್ರೈಸ್ ಗೆಸ್ ಮಾಡಿ ಟೋಟಲ್ ಬರೀಲಿಕ್ಕೆ, ಯಾರು ಆ ಟೋಟಲ್ಗೆ ಕರೆಕ್ಟ್ ಮ್ಯಾಚ್ ಆಗ್ತಾರೆ ಇಲ್ಲದೆ ಕ್ಲೋಸ್ ಬೈ ಮ್ಯಾಚ್ ಆಗ್ತಾರೆ ಅವರು ವಿನ್ನರ್. ಸೊ ಈಗ one of the most special time ಎಲ್ಲ ಹೆಂಗಸರಿಗೂ, ಗರ್ಭಿಣಿ ಹೆಂಗಸರಿಗೂ ಈ ಟೈಮ್ ತುಂಬ ಸ್ಪೆಷಲ್. ಪ್ಯಾಂಪರಿಂಗ್ನು ಮಾಡ್ತಾರೆ, ಅವ್ರಿಗೆ ನರ್ವಸ್ನೆಸ್ನೂ ಇರುತ್ತೆ, ಮುಂದೆ ಏನಾಗ್ತದೆ, ಡೆಲಿವರಿ ಆಗಬೇಕು, ಎಲ್ಲರೂ ಸಹ 100 ಥಾಟ್ಸ್ ಕೊಟ್ಟಿರ್ತಾರೆ, ಎಲ್ಲ ಮಿಕ್ಸ್ಡ್ ಇಮೋಷನ್ಸ್ ಅಲ್ಲ ಈ ಸ್ಟೇಜ್. ನನ್ನ ಟೈಮಲ್ಲಿ ಕೋವಿಡ್ ಟೈಮ್, ಸೊ ಆಗ ತುಂಬ ಕಮ್ಮಿ ಜನ ಬಂದಿದ್ರು, 20 ಜನ ಅಷ್ಟೇ. ಮತ್ತು ನನ್ನ ತಂದೆ ತಾಯಿ ಬಂದಿದ್ದರು. ಸೊ ಅದೇ ನನಗೆ ಒಂದು ದೊಡ್ಡ ಮೆಮೊರಿ ಚೆರಿಷ್ ಮಾಡಲಿಕ್ಕೆ ನನ್ನ ಇಡೀ ಲೈಫ್. ನನ್ನ ಬೈಕಿದು ವಿಡಿಯೋ ಉಂಟು, ನೋಡಬೇಕಾದ್ರೆ ಕಮೆಂಟ್ ಮಾಡಿ ಹೇಳಿ ಆಯಿತಾ, ನಾನು ಡೆಫಿನೆಟ್ಲಿ ಹಾಕ್ತೇನೆ. ತುಂಬ ಜನರಿಗೆ ನೋಡಬೇಕಾದ್ರೆ ಖಾಲಿ ನಾನು ಹಾಕ್ತೇನೆ, ಓಕೆ. ನನ್ನ ಕಸಿನ್ ಹಾಗೂ ಅವರ ಹೆಂಡತಿಗೆ ನೀವು ಪ್ರೇಯರ್ ಮಾಡಿ, ಎಲ್ಲ ಒಳ್ಳೆ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಅವರ ಡೆಲಿವರಿ ಆಗಲಿ, ಮಗು ಹಾಗೂ ತಾಯಿ ಒಳ್ಳೆ ರೀತಿಯಲ್ಲಿ ಹೆಲ್ದಿಯಾಗಿರಲಿ ಅಂತೇಳಿ ಪ್ರೇಯರ್ ಮಾಡಿ, ಓಕೆ. ತುಂಬ ಖುಷಿ ಆಯಿತು ಫಂಕ್ಷನ್ಗೆ ಹೋಗಿ, ತುಂಬ ಎಂಜಾಯ್ ಮಾಡಿದೆವು. ಮಕ್ಕಳಿಗೆ ಅವರ ಕಸಿನ್ ಸಿಕ್ಕಿದ್ರು, ನನ್ನ ಅಣ್ಣನ ಮಗಳು ಇದ್ಲು. ಸೊ ತುಂಬ ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದೆವು ಈ ಫಂಕ್ಷನಲ್ಲಿ.
ಹಿಂದೆ ಬರುವಾಗ ಕಸನ್ ಮಗಳು ತುಂಬ ಅಳ್ತಿದ್ಲು. ಸೊ ಅವಳನ್ನು ಸಮಾಧಾನ ಮಾಡಲಿಕ್ಕೆ ನಾವು ನಮ್ಮ ಕೋಗಿಲೆ ಕಂಠದಿಂದ ಒಳ್ಳೆ ಪದಗಳನ್ನು ಹಾಡ್ತಿದ್ದೆವು.
ಜೋಯಿ ನಮ್ಮ ಬಾಬುಗೆ, ಜೋಯಿ ನಮ್ಮ ಬಾಬುಗೆ, ಜೋಯಿ ನಮ್ಮ ಬಾಬುಗೆ.
ಕೈ ಬಿಡು.
ಅಯ್ಯೋ ಬೇಡ ಮಗು, ಬೀಳ್ತಾಳೆ ಬೇಬಿ. ಹೇಗೆ ಬಿಡುದು ಕೈ? ಅಯ್ಯೋ, ಇವಳು ಸಹ ಮಲಗಿ ಬೀಳ್ತಾಳೆ ಬೇಬಿ. ನೋಡು, ಒಂದು ಕಿಶ್ಕೊಡು, ಒಂದು ಕಿಶ್ಕೊಡು ಬೇಬಿಗೆ. ಕಿಶ್ಕೊಡು, ಕಿಶ್ಕೊಡು, ಕಿಶ್. ನಮ್ಮ ವೀಕೆಂಡ್ ಹೀಗೆ ಖುಷಿ ಖುಷಿ ನಗು ನಗುತ್ತಾ ವೀಕೆಂಡ್ ಮುಗೀತು. ಹೇಗೆ ವೀಕೆಂಡ್ ಮುಗೀತದಂತ ಇಲ್ಲಿ ಗೊತ್ತಾಗೋದಿಲ್ಲ, ಅಷ್ಟು ಬೇಗನೆ ಮುಗೀತದೆ. ಹಾಗಾದ್ರೆ ನೆಕ್ಸ್ಟ್ ವೀಕೆಂಡ್ ಸಿಗುವ ಅಲ್ಲ? ಅಷ್ಟವರೆಗೆ ಎಲ್ಲರೂ ಗಮ್ಮತ್ ಮಾಡಿ, ಚಂದ ತಿನ್ನಿ, ಚಂದ ಮಲಗಿ, ಖುಷಿ ಖುಷಿಯಾಗಿ ಇರಿ.
Here we meet once again.